ಯತೀಂದ್ರ ಸಿದ್ದರಾಮಯ್ಯ ಅವರೇ ರವಿಶಂಕರ್ ಅವರೇ ಧ್ರುವ ಅವರೇ ಪುಷ್ಪ ಅಮರನಾಥ್ ಅವರೇ ನಮ್ಮ ಅವರೇ ಡಾಕ್ಟರ್ ತಿಮ್ಮಯ್ಯನವ್ರೆ ಲಕ್ಷ್ಮಣರವ್ರೆ ಪುಟ್ರನ್ ಶೆಟ್ಟರೆ ನಮ್ಮ ಖ್ಯಾತ ಚಲನಚಿತ್ರ ನಟರು ಮತ್ತು ಸಾಮಾಜಿಕ ಚಿಂತನೆಗಳ ಹೋರಾಟಗಾರರಾದಂಥ ಆತ್ಮೀಯಗಳ ಗಿರೆಯರಾದಂಥ ತನ್ಮನ್ಯ ಪ್ರಕಾಶ್ ಅವರೇ ಸೋಮಶೇಖರ್ ಅವರೇ ಕುಮಾರಸ್ವಾಮಿ ಅವರೇ ಕುಮಾರ ಸ್ವಾಮಿ ಪಕ್ಕ ವೀರೈನವರೇ ಕಳೆದ ಕೇಶವಮೂರ್ತಿಯವರೇ ಮತ್ತು ವೇದಿಕೆಯನ್ನು ದಲಿತ ಸಂಘಟನೆ ಮತ್ತು ದಲಿತ ಸಮುದಾಯದ ಎಲ್ಲ ಪ್ರೀತಿಯ ಗೌರವಾನ್ವಿತ ಮುಖಂಡರುಗಳೇ ವೇದಿಕೆಯ ಕೆಳಗಡೆ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರತಕ್ಕಂಥ ನನ್ನ ಪ್ರೀತಿಯ ಎಲ್ಲ ಸಹೋದರ ಸಹೋದರಿಯರೇ ಪತ್ರಿಕಾ ಮಾಧ್ಯಮದ ಗೆಳೆಯರೇ ಈ ಕಾರ್ಯಕ್ರಮದ ರುವಾರಿ ಆತ್ಮೀಯ ಸಹೋದರಂಥ ಪುರುಷೋತ್ತಮ್ ಸ್ವಾಮಿ ರವಿ ಮತ್ತು ಪೂಜ್ಯ ಜ್ಞಾನಸ್ವಾಮಿಯವರ ಗುಂಪು ಟೀಮ್ ಈ ಕಾರ್ಯಕ್ರಮವನ್ನು ಅಸಸ್ತ ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿದ್ದಾರೆ ಅದಕ್ಕೆ ನನ್ನ ವತಿಯಿಂದ ಸರ್ಕಾರದ ವತಿಯಿಂದ ಅವರಿಗೆ ಹೃತ್ಪೂರ್ವವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಬಂಧುಗಳೇ ಎರಡು ದಿನಗಳ ಸಮಾವೇಶ ಬುದ್ಧನನ್ನು ಅಂಬೇಡ್ಕರನ್ನು ಸ್ಮರಿಸಿ ಮನೆಗೆ ಹೋಗುವ ಕಾರ್ಯಕ್ರಮ ಯತೀಂದ್ರ ಸಿದ್ದರಾಮಯ್ಯ ಅವರೇ ರವಿಶಂಕರ್ ಅವರೇ ಧ್ರುವನಾರಾಯಣ ಅವರೇ ಪುಷ್ಪ ಅಮರನಾಥ್ ಅವರೇ ನಮ್ಮ ಅವರೇ ಡಾಕ್ಟರ್ ಲಕ್ಷ್ಮಣ್ ಲಕ್ಷ್ಮಣರವ್ರೆ ಪುಟ್ರನ್ ಶೆಟ್ಟರೆ ನಮ್ಮ ಖ್ಯಾತ ಚಲನಚಿತ್ರ ನಟರು ಮತ್ತು ಸಾಮಾಜಿಕ ಚಿಂತನೆಗಳ ಹೋರಾಟಗಾರರಾದಂಥ ಆರ್ಮಿಗಳ ಗಿರೆಯರಾದಂಥ ತನ್ಮಾನ್ಯ ಪ್ರಕಾಶ್ ಅವರೇ ಸೋಮಶೇಖರ್ ಅವರೇ ಕುಮಾರಸ್ವಾಮಿಯವರೇ ಪಕ್ಕದ ಕುಮಾರಸ್ವಾಮಿ ಪಕ್ಕ ವೀರಯ್ಯನವರೇ ಮೂರ್ತಿ ಅವರೇ ಮತ್ತು ವೇದಿಕೆಯನ್ನು ದಲಿತ ಸಂಘಟನೆ ಮತ್ತು ದಲಿತ ಸಮುದಾಯದ ಎಲ್ಲ ಪ್ರೀತಿಯ ಗೌರವಾನ್ವಿತ ಮುಖಂಡರುಗಳೇ ವೇದಿಕೆಯ ಕೆಳಗಡೆ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರತಕ್ಕಂಥ ನನ್ನ ಪ್ರೀತಿಯ ಎಲ್ಲ ಸಹೋದರ ಸಹೋದರಿಯರೇ ಪತ್ರಿಕಾ ಮಾಧ್ಯಮದ ಗೆಳೆಯರೇ ಈ ಕಾರ್ಯಕ್ರಮದ ರೂವಾರಿ ಆತ್ಮೀಯ ಸಹೋದರಿಂದ ಪುರುಷೋತ್ತಮ್ ಸ್ವಾಮಿ ರವಿ ಮತ್ತು ಪೂಜ್ಯ ಜ್ಞಾನಸ್ವಾಮಿಯವರ ಗುಂಪು ಟೀಮ್ ಈ ಕಾರ್ಯಕ್ರಮವನ್ನು ಅಶಸ್ಥ ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿದ್ದಾರೆ ಅದಕ್ಕೆ ನನ್ನ ವತಿಯಿಂದ ಸರ್ಕಾರದ ವತಿಯಿಂದ ಅವರಿಗೆ ಹೃತ್ಪೂರ್ವವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಬಂಧುಗಳೇ ಎರಡು ದಿನಗಳ ಸಮಾವೇಶ ಬುದ್ಧನನ್ನು ಅಂಬೇಡ್ಕರನ್ನು ಸ್ಮರಿಸಿ ಮನೆಗೆ ಹೋಗುವ ಕಾರ್ಯಕ್ರಮ